ಹೆಂಡತಿ ಅಡುಗೆ ಮನೆಯಲ್ಲಿದ್ದಳು. ಗಂಡ ಜೋರಾಗಿ ಹೇಳಿದ, ಕವಿತಾ, ಅಮ್ಮ ಇವತ್ತು ಬರುತ್ತಿದ್ದಾಳೆ. ನಾನು ಅಮ್ಮನನ್ನು ಸ್ಟೇಷನ್ನಿಂದ ಕರೆದುಕೊಂಡು ಬರುತ್ತಿದ್ದೇನೆ. ಇದನ್ನು ಕೇಳಿದ ಕವಿತಾ ಹಣೆ ಸುಕ್ಕುಗಟ್ಟಿ ಹೇಳಿದಳು, ಅವಳನ್ನು ಕರೆದುಕೊಂಡು ಬಾ, ನಾನು ಯಾವಾಗ ನಿರಾಕರಿಸಿದ್ದೇನೆ? ಅವಳು ನಿನ್ನ ತಾಯಿ, ಅವಳನ್ನು ಕರೆದುಕೊಂಡು ಬಾ, ಅವಳನ್ನು ಕರೆದುಕೊಂಡು ಬಾ. ಅದು ನಿನ್ನ ಆಸೆ. ನನ್ನ ತಾಯಿ ನಿನಗೆ ಏನೂ ಅರ್ಥವಾಗುವುದಿಲ್ಲವೇ? ವಿನಯ್ ಹೇಳಿದ. ವಿನಯ್ ಕವಿತಾಳ ಹೃದಯವನ್ನು ಅವಳ ಕಣ್ಣುಗಳ ಮೂಲಕ ನೋಡಿದನು. ಕಾರಿನ ಕೀಲಿಗಳನ್ನು ಎತ್ತುತ್ತಾ ಹೇಳಿದನು, ನೋಡು ಕವಿತಾ, ತಾಯಿ ಕೊನೆಯ ಬಾರಿ ಕಣ್ಣಲ್ಲಿ ನೀರು ಹಾಕಿಕೊಂಡು ಹೊರಟು ಹೋಗಿದ್ದರು. 4 ವರ್ಷಗಳ ನಂತರ ಅವರು ನಮ್ಮನ್ನು ಭೇಟಿಯಾಗಲು ಬರುತ್ತಿದ್ದಾರೆ. ಎಲ್ಲರೂ ಸಂತೋಷ ಮತ್ತು ಹರ್ಷಚಿತ್ತದಿಂದ ಇರಬೇಕೆಂದು ನಾನು ಬಯಸುತ್ತೇನೆ. ಕಳೆದ ಬಾರಿ ಅಂತಾಗಬಾರದು. ಕಳೆದ ಬಾರಿಯ ಬಗ್ಗೆ ಏನು? ಕವಿತಾ ಉತ್ಸಾಹದಿಂದ ಕೇಳಿದಳು. ನೀವು ಏನು ಯೋಚಿಸುತ್ತಿದ್ದೀರಿ? ಅದು ನನ್ನ ತಪ್ಪು. ನೀನು ನಿನ್ನ ತಾಯಿಯನ್ನು ಏಕೆ ದೂಷಿಸುತ್ತೀಯಾ? ಈ ಜಗತ್ತಿನಲ್ಲಿ ಯಾರಾದರೂ ನಿನ್ನ ತಾಯಿಗಿಂತ ಉತ್ತಮರು ಎಂದು ನೀನು ಭಾವಿಸುತ್ತೀಯಾ? ನೀನು ಯಾವಾಗಲೂ ನನ್ನಲ್ಲಿ ತಪ್ಪು ಹುಡುಕುತ್ತೀಯ. ನೀನು ಮತ್ತು ನಿನ್ನ ಕುಟುಂಬದವರು ಸರಿ. ಎಲ್ಲಾ ಕೊರತೆಗಳು ನನ್ನಲ್ಲಿವೆ. ನಾನು ಈ ಜಗತ್ತಿನಲ್ಲಿ ಅತ್ಯಂತ ಕೆಟ್ಟ ಸೊಸೆ ಮತ್ತು ಕೆಟ್ಟ ಹೆಂಡತಿ. ವಿನಯ್ ಹೇಳಿದನು, ಕವಿತಾ, ಅಸಂಬದ್ಧವಾಗಿ ಮಾತನಾಡಬೇಡ. ನಾನು ಹೇಳುತ್ತಿರುವುದು ಇಷ್ಟೇ, ತಾಯಿ ಇರುವವರೆಗೂ ನಾನು ಹೇಳುತ್ತಿದ್ದೇನೆ, ಎಲ್ಲರೂ ಅವಳನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ಅವಳ ಹತ್ತಿರ ಕುಳಿತುಕೊಳ್ಳಬೇಕು. ಅವಳನ್ನು ಗೌರವಿಸಬೇಕು. ಅವಳಿಗೆ ಸಮಯ ನೀಡಬೇಕು. ಕವಿತಾ ಕೋಪದಿಂದ ಹೇಳಿದಳು, ಸರಿ ಸ್ವಾಮೀಜಿ, ನಾನು ಮನೆಯ ಎಲ್ಲ ಕೆಲಸಗಳನ್ನು ಬಿಟ್ಟು, ಮಕ್ಕಳಿಗೆ ರಜೆ ಹಾಕಿ ನಿಮ್ಮ ತಾಯಿಗೆ ಯಾವುದೇ ಸಮಸ್ಯೆ ಆಗದಂತೆ 24 ಗಂಟೆಗಳ ಕಾಲ ನಿಮ್ಮ ತಾಯಿಯೊಂದಿಗೆ ಕುಳಿತುಕೊಳ್ಳುತ್ತೇನೆ. ನಿನ್ನ ಅಮ್ಮ ದೂರು ನೀಡಬಾರದೆಂದು ನಾನು ನಿನ್ನ ಪಕ್ಕದಲ್ಲಿ ಕುಳಿತಿದ್ದೇನೆ. ನಿನಗೆ ಹುಚ್ಚು ಹಿಡಿದಿದೆಯೇ? ವಿನಯ್ ಹೇಳಿದ. ನಾನು ವಿವರಿಸಲು ಪ್ರಯತ್ನಿಸುತ್ತಿರುವುದನ್ನು ನೀನು ಅರ್ಥ ಮಾಡಿಕೊಳ್ಳಲು ಬಯಸುವುದಿಲ್ಲ. ಕವಿತಾ ಮತ್ತೆ ಹೇಳಿದಳು, ನೀನು ವಿವರಿಸಲು ಬಯಸುವ ಎಲ್ಲವನ್ನೂ ನಾನು ಅರ್ಥ ಮಾಡಿಕೊಂಡಿದ್ದೇನೆ. ಕಳೆದ ಬಾರಿಯೂ ಸಹ ನೀನು ನನಗೆ ಸಂಪೂರ್ಣ ಉಪನ್ಯಾಸವನ್ನು ನೀಡಿದ್ದೀಯ ಮತ್ತು ನಿನ್ನ ತಾಯಿಗೆ ಏನೂ ಹೇಳಲಿಲ್ಲ. ನೀನು ನಮ್ಮ ಬಗ್ಗೆ ಯಾವಾಗ ಕಾಳಜಿ ವಹಿಸುತ್ತೀಯಾ ಆವಾಗ ನನ್ನ ಮಕ್ಕಳು ನಾನು ನರಕಕ್ಕೆ ಹೋಗಬಹುದು. ನಿನಗೆ ನಿನ್ನ ಕುಟುಂಬ ಮಾತ್ರ ಬೇಕು. ವಿನಯ್ ಕೋಪದಿಂದ ಕೀಲಿಗಳನ್ನು ಮೇಜಿನ ಮೇಲೆ ಎಸೆದು ಹೇಳಿದನು, ಹಾಗಾದರೆ ನಾನು ಇದನ್ನೆಲ್ಲ ಯಾರಿಗೆ ಮಾಡುತ್ತಿದ್ದೇನೆ? ನನ್ನ ಬಳಿ ಒಂದೇ ಒಂದು ನಿನಗೆ ಗೊತ್ತಿಲ್ಲದೆ ಯಾವ ವಿಷಯವನ್ನು ಮುಚ್ಚಿ ಇಟ್ಟುಕೊಳ್ಳುವುದಿಲ್ಲ. ನಾನು ಯಾಕೆ ಹೀಗೆ ಮಾಡುತ್ತಿದ್ದೇನೆ? ನನಗೆ ಒಬ್ಬ ತಂಗಿ ಇದ್ದಾಳೆ. ನಾನು ಅವಳನ್ನು ಭೇಟಿಯಾಗಿ 2 ವರ್ಷಗಳಾಗಿವೆ. ಅಪ್ಪಾಜಿ ಹೋದ ನಂತರ ತಾಯಿ ಹಳ್ಳಿಯಲ್ಲಿ ಒಂಟಿಯಾದರು. ಆದರೆ ನೀವು ನನಗೆ ಬೇಡವಾದ ಕಾರಣ ಹೇಳಿ ನಾನು ಅವಳನ್ನು ಇಲ್ಲಿಗೆ ಕರೆತರಲು ಸಾಧ್ಯವಾಗಲಿಲ್ಲ. ನಂತರ ನಿಮ್ಮ ಜೀವನದಲ್ಲಿ ಯಾವುದೇ ತೊಂದರೆಯಾಗದಂತೆ ನಾನು ನಿಮ್ಮ ಸಲಹೆಗಳನ್ನು ಒಪ್ಪಿಕೊಂಡೆ. ನಿಮ್ಮ ಜೀವನದಲ್ಲಿ ಯಾವುದೇ ತೊಂದರೆ ಇರಬಾರದು. ನೀವು ನಿಮ್ಮ ಕುಟುಂಬ ಬೇಕು ಎಂದು ಹೇಳುತ್ತೀರಿ. ನಾನು ಈ ನಗರಕ್ಕೆ ಬಂದಾಗ ಯಾರ ಕೈ ಹಿಡಿದಿದ್ದೇನೋ ಆ ಅಣ್ಣ ನನಗೆ ಎಲ್ಲವನ್ನೂ ಕಲಿಸಿ ತನ್ನ ಮರಣದ ನಂತರ ನಿಮ್ಮೆಲ್ಲರನ್ನೂ ಚೆನ್ನಾಗಿ ನೋಡಿಕೊಳ್ಳಲು ನನ್ನನ್ನು ಸಮರ್ಥನನ್ನಾಗಿ ಮಾಡಿದವರು ಯಾರು? ಆ ಸಹೋದರನ ಮರಣದ ನಂತರ ನಾನು ಅವನ ಮಕ್ಕಳಿಗೆ ಒಂದು ಪೈಸೆಯನ್ನು ನೀಡಲಿಲ್ಲ ಮತ್ತು ನೀವು ನನಗೆ ನನ್ನ ಕುಟುಂಬ ಬೇಕು ಎಂದು ಹೇಳುತ್ತೀರಾ? ನೀವು ನನ್ನ ತಾಯಿಯನ್ನು ಹೇಗೆ ನಡೆಸಿಕೊಳ್ಳುತ್ತೀರಿ ಎಂದು ನನಗೆ ತಿಳಿದಿಲ್ಲವೇ? ಕವಿತಾ ಕೋಪದಿಂದ ಹೇಳಿದಳು. ಹೌದು ಹೇಳು, ನಾನು ನಿಮ್ಮ ತಾಯಿಯನ್ನು ಹೇಗೆ ನಡೆಸಿಕೊಳ್ಳುತ್ತೇನೆ ಎಂದು ನನಗೂ ಹೇಳಲು ಬಿಡಿ. ಹಾಗಾದರೆ ಕೇಳು. ವಿನಯ್ ಕೂಡ ಇಂದು ತನ್ನ ಕೋಪವನ್ನು ಹೊರಹಾಕುವ ಮನಸ್ಥಿತಿಯಲ್ಲಿದ್ದನು. ಅವನ ಮಕ್ಕಳನ್ನು ತನ್ನ ಹತ್ತಿರ ಬಿಡುತ್ತಿರಲಿಲ್ಲ. ತನ್ನ ತಾಯಿಗೆ ತನ್ನ ಮನೆಯಲ್ಲಿ ವಾಸಿಸಲು ಬಯಸಿದರೆ ಅವಳು ತನ್ನ ಇಚ್ಛೆಯಂತೆ ಬದುಕಬೇಕು ಎಂದು ಪದೇ ಪದೇ ಹೇಳುತ್ತಿದ್ದನು. ಈ ಮನೆ ನಿನ್ನದು, ಅವಳ ಮಗನದಲ್ಲ ಎಂಬಂತೆ ಇಲ್ಲಿಗೆ ಬಂದ ನಂತರವೂ ತಾಯಿ ತನಗಾಗಿ ಎರಡು ರೊಟ್ಟಿಗಳನ್ನು ಮಾಡಿಕೊಳ್ಳಬೇಕು. ಹಾಗಾದರೆ ಅಂತಹ ಮಕ್ಕಳನ್ನು ಹೊಂದಿರುವುದಕ್ಕೆ ನಾಚಿಕೆಗೇಡು. ಮತ್ತು ಇನ್ನೊಂದು ವಿಷಯ ಕೇಳು. ಬಾಲ್ಯದಲ್ಲಿ ನಾನು ರಾತ್ರಿ ಎದ್ದು ರೊಟ್ಟಿ ತಿನ್ನುವ ಅಭ್ಯಾಸವನ್ನು ಹೊಂದಿದ್ದೆ. ರಾತ್ರಿಯಲ್ಲಿ ಎಚ್ಚರವಾದಾಗ ರೊಟ್ಟಿ ಸಿಗಲಿಲ್ಲ. ನನ್ನ ತಾಯಿ ಯಾವಾಗಲೂ ನನಗಾಗಿ ಎರಡು ರೊಟ್ಟಿಗಳನ್ನು ಇಟ್ಟುಕೊಂಡಿರುತ್ತಿದ್ದರು. ಇಲ್ಲಿ ಎಲ್ಲವೂ ಇದ್ದರೂ ಅಮ್ಮ ಹಲವು ಬಾರಿ ಹಸಿವಿನಿಂದ ಮಲಗಬೇಕಾಯಿತು ಏಕೆ? ಕವಿತಾ ಹೇಳಿದಳು. ನಾನು ನಿಮ್ಮ ತಾಯಿಗೆ ಎಂದಿಗೂ ರೊಟ್ಟಿ ಮಾಡಲು ಹೇಳಲಿಲ್ಲ. ನನ್ನ ತಪ್ಪನ್ನು ಎತ್ತಿ ತೋರಿಸಿ ವಿನಯ್ ನೋವಿನ ಧ್ವನಿಯಲ್ಲಿ ಹೇಳಿದ. ಅದು ನಿಮ್ಮ ತಪ್ಪಲ್ಲ. ಆದರೆ ನಾನು ನನ್ನ ತಾಯಿಗೆ ಯೋಗ್ಯ ಮಗನಾಗಲು ಸಾಧ್ಯವಾಗಲಿಲ್ಲ. ಇಂದು ನಾವು ಹೊಂದಿರುವ ಮನೆ, ಕಾರು, ನೀವು ಅದರ ಮಾಲೀಕರಾಗಿದ್ದೀರಿ. ಇದು ಅದೇ ತಾಯಿಯ ಆಶೀರ್ವಾದದಿಂದಾಗಿ. ನನ್ನ ತಾಯಿ ಬಂದ ತಕ್ಷಣ ನಿಮ್ಮ ಅನಾರೋಗ್ಯದ ನಾಟಕ ಪ್ರಾರಂಭವಾಗುತ್ತದೆ ಮತ್ತು ಈ ವಯಸ್ಸಿನಲ್ಲೂ ತಾಯಿ ಮನೆ ಕೆಲಸ ಮಾಡುತ್ತಾರೆ, ಮನೆಯ ವಾತಾವರಣ ಹಾಳಾಗಬಾರದು ಅಂತ ನಾನು ಮೌನವಾಗಿದ್ದೇನೆ. ಕವಿತಾ, ನಾನು ನಿನಗೆ ಇದನ್ನು ಮೊದಲ ಮತ್ತು ಕೊನೆಯ ಬಾರಿ ಹೇಳುತ್ತಿದ್ದೇನೆ. ಈ ಬಾರಿ ಅಮ್ಮನಿಗೆ ಏನಾದರೂ ತೊಂದರೆಯಾದರೆ ನೀನು ಒಂದು ದುರಂತವನ್ನು ನೋಡುತ್ತೀಯ. ನೀನು ಊಹಿಸಿರದ ಅದೃಷ್ಟವನ್ನು ನೀವು ನೋಡುತ್ತೀರಿ. ಕಳೆದ ಬಾರಿ ಅಮ್ಮ ಉಂಗುರವನ್ನು ಕದ್ದಿದ್ದಾರೆ ಎಂದು ನೀವು ಆರೋಪ ಮಾಡಿದ್ದೀರಿ ಮತ್ತು ಉಂಗುರ ಎಲ್ಲಿ ಸಿಕ್ಕಿತು? ನಿಮ್ಮ ಸ್ವಂತ ಪರ್ಸ್ನಲ್ಲಿ. ಕವಿತಾ: ಹೌದು, ಅದು ನನ್ನ ತಪ್ಪು. ಆದರೆ ಅದಕ್ಕಾಗಿ ನಾನು ಅಮ್ಮನಲ್ಲಿ ಕ್ಷಮೆ ಯಾಚಿಸಿದೆ ಎಂದಳು. ಆಗ ಅವನ ಕಣ್ಣುಗಳಿಂದ ಧಾರಾಕಾರವಾಗಿ ಕಣ್ಣೀರು ಹರಿಯುತ್ತಿತ್ತು. ಇನ್ನು ನೋಡು, ತಾಯಿಯ ಶ್ರೇಷ್ಠತೆ, ಅವಳು ನಿನ್ನನ್ನು ಕ್ಷಮಿಸಿದಳು. ವಿನಯ್ ತನ್ನ ಹೃದಯದಲ್ಲಿ ಅಡಗಿದ್ದ ನೋವನ್ನು ಸಂಪೂರ್ಣವಾಗಿ ವ್ಯಕ್ತಪಡಿಸಲು ಬಯಸಿದನು. ಮೊದಲ ಬಾರಿಗೆ ವಿನಯನನ್ನು ಅಂತಹ ಸ್ಥಿತಿಯಲ್ಲಿ ನೋಡಿದ ಕವಿತಾ ಈಗ ಮೌನವಾಗಿದ್ದಳು. ಬಾಗಿಲ ಬಳಿ ನಿಂತಿದ್ದ ಅವನ ತಾಯಿ ತನ್ನ ಮಗ ವಿನಯ್ ಮೊದಲ ಬಾರಿಗೆ ತನ್ನನ್ನು ಅಡ್ಡ ಪ್ರಶ್ನೆ ಮಾಡುವುದನ್ನು ಕೇಳುತ್ತಿದ್ದಳು. ಅವನ ತಾಯಿಯ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಅವಳು ತನ್ನನ್ನು ತಾನು ಸಮಾಧಾನಪಡಿಸಿಕೊಂಡು ಬಾಗಿಲು ತಟ್ಟಿದಳು. ಆದರೆ ಮನೆಯಲ್ಲಿ ವಿಚಿತ್ರವಾದ ಮೌನ ಆವರಿಸಿರುವುದನ್ನು ಕಂಡುಕೊಂಡಳು. ವಿನಯ್ ತನ್ನ ಬುದ್ಧಿವಂತಿಕೆಯನ್ನು ಬಳಸಿಕೊಂಡು ಎಲ್ಲವನ್ನೂ ಅರ್ಥ ಮಾಡಿಕೊಂಡನು. ಇಂದು ಮೊದಲ ಬಾರಿಗೆ ತಾಯಿ ತನ್ನ ಮಗನ ಮನೆಗೆ ಬಂದಿದ್ದಾಳೆ ಎಂದು ಭಾವಿಸಿದಳು. ಸ್ನೇಹಿತರೆ, ಈ ಕಥೆಯಿಂದ ನಾವು ಕಲಿಯುವುದೇನೆಂದರೆ, ನಮ್ಮ ಬಾಲ್ಯದಲ್ಲಿ ನಮಗೆ ನಮ್ಮ ಹೆತ್ತವರು ಎಷ್ಟು ಬೇಕೋ ವೃದ್ಧಾಪ್ಯದಲ್ಲಿಯೂ ಅವರಿಗೆ ನಮ್ಮ ಅಗತ್ಯ ಅಷ್ಟೇ ಇರುತ್ತದೆ. ವೃದ್ಧಾಪ್ಯವು ಪೋಷಕರನ್ನು ದುರ್ಬಲಗೊಳಿಸುತ್ತದೆ. ಆದ್ದರಿಂದ ವಯಸ್ಸಾದ ಮೇಲೆ ಅವರಿಗೆ ನಮ್ಮ ಅವಶ್ಯಕತೆ ಎಷ್ಟು ಬೇಕು ಅಷ್ಟು ಅಗತ್ಯ ಇದೆ. ವಯಸ್ಸಾದ ಪೋಷಕರು ಅವರ ಮಕ್ಕಳು ಮನೋಭಾವದಷ್ಟು ದುರ್ಬಲಗೊಳಿಸುವುದಿಲ್ಲ. ನಿಮ್ಮ ಹೆತ್ತವರ ಕಣ್ಣಲ್ಲಿ ಎಂದಿಗೂ ಕಣ್ಣೀರು ಬರಲು ಬಿಡಬೇಡಿ. ಪೋಷಕರು ಯಾವುದೇ ಸ್ವಾರ್ಥ ಉದ್ದೇಶವಿಲ್ಲದೆ ನಮಗೆ ನೀರು ನೀಡುವ ಮರಗಳಂತೆ. ಆದ್ದರಿಂದ ನಿಮ್ಮ ಹೆತ್ತವರು ಎಂದಿಗೂ ತಮ್ಮ ಪ್ರಾಣವನ್ನು ಕಳೆದುಕೊಳ್ಳಲು ಬಿಡಬೇಡಿ. ಅವರನ್ನು ಎಲ್ಲರೂ ಚೆನ್ನಾಗಿ ನೋಡಿಕೊಳ್ಳಿ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ನಾನು ಭಾವಿಸುತ್ತೇನೆ. ಈ ಕತೆಗೊಂದು ದಯವಿಟ್ಟು ಲೈಕ್ ಕೊಡಿ. ಇನ್ನಷ್ಟು ಹೊಸ ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.